ನಮಸ್ಕಾರ ಎಲ್ಲರಿಗೂ, Manjula Gowri ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಕಾರ್ತಿಕ ಮಾಸದ ಮೂರನೇ ಸೋಮವಾರ ಶ್ರೀ ಹರಿಹರೇಶ್ವರ ದೇವಸ್ಥಾನದಲ್ಲಿ ಕಾರ್ತಿಕ ದೀಪೋತ್ಸವವನ್ನು ಏರ್ಪಡಿಸಿದ್ದರು. ಸೇವಾಕರ್ತರೆಲ್ಲ ಬಂದು ದೀಪಗಳಿಗೆ ಎಣ್ಣೆ ಬತ್ತಿ ಹಾಕಿ ಎಲ್ಲ ಕಡೆ ದೀಪಗಳನ್ನು ಇಟ್ಟಿದ್ದಾರೆ ನೋಡಿ. ಲಕ್ಷ ದೀಪ ಅಂತಾರೆ ಇದಕ್ಕೆ. ಲಕ್ಷ ಎಳೆಗಳಿಂದ ಮಾಡಿರೋದೇ ಲಕ್ಷ ದೀಪ. 50,000, 365, 1008 ಹೀಗೆ ದೀಪಗಳಿರುತ್ತೆ ನೋಡಿ. ಓಮು, ಸ್ವಸ್ತಿಕು ಮತ್ತು ಡಮರುಗ ಎಲ್ಲ ರಂಗೋಲಿಯಲ್ಲಿ ಬರೆದು ಅದರ ಮೇಲೆ ದೀಪಗಳನ್ನು ಇಟ್ಟು ದೀಪ ಹಚ್ತಾರೆ. ಮೊದಲಿಗೆ ಎಲ್ಲ ರೆಡಿ ಮಾಡಿರೋ ವಿಡಿಯೋ ಎಲ್ಲ ತಕ್ಕೊಂಡಿದ್ದೀವಿ ನೋಡಿ. ರಂಗೋಲಿ ಎಲ್ಲ ಬಿಟ್ಟಿದ್ದಾರೆ, ಡಮರುಗ ತುಂಬಾ ಚೆನ್ನಾಗಿದೆ ಅಲ್ಲ. ಒಂದೊಂದು ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದಲ್ಲಿ ಒಂದಿನ ದೀಪೋತ್ಸವವನ್ನು ಅದ್ಧೂರಿಯಾಗಿ ಮಾಡ್ತಾರೆ. ಕೆಲವು ಕಡೆ ನಿತ್ಯ ದೀಪೋತ್ಸವ ಇರುತ್ತೆ ದೇವಸ್ಥಾನಗಳಲ್ಲಿ, ಕೆಲವು ಕಡೆ ತಿಂಗಳಲ್ಲಿ ಯಾವುದಾದ್ರು ಒಂದು ದಿನ ಅದ್ಧೂರಿಯಾಗಿ ದೀಪೋತ್ಸವನ ಆಚರಣೆ ಮಾಡ್ತಿದ್ದಾರೆ ನೋಡಿ. ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳೆಲ್ಲ ಬಂದು ದೀಪವನ್ನು ಹಚ್ಚುತ್ತಿದ್ದಾರೆ. ದೊಡ್ಡದಾಗಿ ಉರಿತಾ ಇದೆಯಲ್ಲ, ಇದೇ ಲಕ್ಷ ದೀಪ. ಲಕ್ಷ ಎಲೆಗಳಿಂದ ಮಾಡಿರೋದೇ ಲಕ್ಷ ದೀಪ ನೋಡಿ. ಒಳಗಡೆ ದೇವಸ್ಥಾನ ದರ್ಶನ ಕೂಡ ಮಾಡಿಸ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ಗೌರಿಯವರು, ಶ್ವೇತಾ ಅವರು ಮಾತಾಡ್ತಾ ಇದ್ದಾರೆ ನೋಡಿ. ಎಲ್ಲ ಕಡೆ ಸುತ್ತ ದೀಪಗಳನ್ನು ಬೆಳಗಿಸಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ಲ ನೋಡಿ. ಸ್ವಸ್ತಿಕು, ಓಮು ಮತ್ತು ಡಮರುಗ ಎಲ್ಲ ಬರೆದು ಅದ್ರ ಮೇಲೆ ಕೂಡ ದೀಪ ಹಚ್ಚಿದ್ದಾರೆ ನೋಡಿ. ಭಕ್ತಾದಿಗಳೆಲ್ಲ ಅವ್ರ ಮನೆಯಿಂದ ತಂದು ಕೂಡ ಇಲ್ಲಿ ದೀಪ ಹಚ್ಚಿದ್ದಾರೆ. ಸೊ ಹತ್ತಿರದಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಬನ್ನಿ ಒಳಗಡೆ ಹೋಗಿ ಈಶ್ವರನ ದರ್ಶನ ಮಾಡಿಸುತ್ತೇವೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾನ್ ಮೃತ್ಯೋರ್ಮೋಕ್ಷೀಯಾಮೃತಾತ್. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಕರಿಗಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for watching.